So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೋಡ್ಕೊಬರೋಣ, ಆಮೇಲೆ ಮಾತಾಡೋದಿದೆ, ಮಾತಾಡೋಣ ಬನ್ನಿ. ವಾವ್, ರಿಯಾಕ್ಷನ್ ಹನುಮಿ
ಯಾವ್ದು ಹನುಮಂತು ಇದ್ರಲ್ಲಿ? ಯವ್ವ ಯವ್ವ.
ಇಮಿಟೇಟ್
ಏನ್ ಶಿಶಿರ್ ಕಾಕ, ಏನ್ ನಡೀತೈತಿ? ಜಗ್ ನಡೀತೈತಿ, ಜಗ್ ನಡೀತೈತಿ.
ಅಂದರೆ
ನಾನು ಎಲ್ಲಂದ್ರಲ್ಲಿ ಮಲ್ಕೋತಾ ಇದೀನಿ, ಎಲ್ಲಂದ್ರಲ್ಲಿ.
ಲುಂಗಿ ಪ್ರಭಾವ.
ಲುಂಗಿ ಒಳಗಿರೋ ಮಹಿಮೆ ಅದು, ಯಾರು ಹಾಕೊಂಡ್ರಂಗ ಉಳ್ಳಾಡ್ತದೆ.
ಏನ್ ಆಗ್ತೈತ್ ಬೇ?
ಪಾಪ.
ಸುಮ್ಮಾಡ ಹುಲಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಸಿಗೋಣ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವತ್ತು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ನಮಗೆ ಸಿಗುತ್ತೆ ಅನ್ಸುತ್ತೆ. ಆ್ಯಂಡ್ ಒಬ್ಬ ಹನುಮಂತಣ್ಣಿಂದನೇ ತುಂಬ ಪಾಸಿಟಿವಿಟಿ ಸಿಕ್ಕಿದೆ ನಮಗೆ ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ಇವಾಗ ಇಬ್ಬರು ಆಗಿದ್ದಾರೆ. ಸೊ ಇವ್ರ ಹಾವಳಿ ಹೇಗಿರುತ್ತೆ, ಏನು ಕತೆ ಕಾದು ನೋಡಬೇಕು. ಆ್ಯಂಡ್ ನಮ್ಮ ಗೌತಮಿ ಅವರು ಕೂಡ ಇವಾಗ ಈ ಥರ ಮಾಡ್ತಿರುವಂಥದ್ದು, ಇಮಿಟೇಟ್ ಮಾಡ್ತಿರುವಂಥದ್ದು, ಅವ್ರ ಥರ ಇದೆಲ್ಲ ಮಾಡ್ತಿರುವಂಥದ್ದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಒಂದು ಡಿಫ್ರೆಂಟ್ ವೈಬ್ನ ತಗೊಬರುತ್ತೆ ಈ ಥರ ಮಾಡೋದ್ರಿಂದ. ಎಗೇನ್ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೇನೆ ಅಂತಲೇ ಹೇಳ್ಬೋದು. ಇದನ್ನು ಮಾಡ್ತಾ ಇರಲಿಲ್ಲ. ಆ್ಯಂಡ್ ಈಗ ನೀವು ಅಬ್ಸರ್ವ್ ಮಾಡಿರೋ ಒಂದು ವಿಷಯನ, ನಮ್ಮ ಹನುಮಂತಣ್ಣ ಅಂದ್ರೇ ಪಾಸಿಟಿವಿಟಿ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರು ಬಂದಮೇಲೆ ಬಿಗ್ ಬಾಸ್ ಮನೆಗೆ ಒಂದಿಷ್ಟು ಕಳೆ ಬಂದಿದೆ. ನಾವು ಕೂಡ ತುಂಬ ಸಲ ನಗ್ತೀವಿ. ಏನು ಮಾಡಲ್ಲ ವ್ಯಕ್ತಿ, ತಾನು ಪಡ ತಾನು ಮಾತಾಡ್ತಾರೆ, ಅದು ನಮ್ಗೆ ನಗು ಅಂತ ನಗು ತರಿಸುತ್ತೆ. ಸೊ ಅದೊಂಥರ ಏನೋ ದೇವ್ರು ಕೊಟ್ಟಿರೋ ಸ್ಕಿಲ್ ಅಂತ ಅನ್ಸುತ್ತೆ. ಇದ್ರ ಜೊತೆಗೆ ಅವರ ಮುಗ್ಧತೆ, ಅವ್ರನ್ನ ಅವರಿರುವಂಥ ರೀತಿ, ಇದೆಲ್ಲ ನಮ್ಮನ್ನು ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನೀವು ಅಬ್ಸರ್ವ್ ಮಾಡಿದ್ರೆ ಮೊದಲು ಬಂದಾಗ ಧನರಾಜ್ ಅವರಿದ್ದರು, ಅವರು ಕೂಡ ಸ್ವಲ್ಪ ಹೈಲೈಟ್ ಆದರು. ಇವಾಗ ನಮ್ಮ ಗೌತಮಿ ಸೇರ್ಕೊಂಡ್ರು, ಅವರು ಕೂಡ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡೋ ಕಡೆ ಗಮನ ಕೊಡ್ತಾ ಇದ್ದಾರೆ. ಡಿಫ್ರೆಂಟಾಗಿ ಏನೋ ಟ್ರೈ ಮಾಡ್ತಾ ಮಾಡೋಕ್ಕೆ ಯೋಚನೆ ಮಾಡ್ತಿದ್ದಾರಲ್ಲ, ಇದೇ ಖುಷಿ ಆಗ್ತಿರುವಂಥದ್ದು. ಇದ್ರ ಜೊತೆಗೆ ಇಷ್ಟು ದಿನ ಏನೇನು ಮಾಡ್ತಿದ್ರು ಅದೆಲ್ಲ ಸ್ವಲ್ಪ ಬಿಟ್ಟು ಇವಾಗ ಈ ಥರ ಮಾಡಿದ್ರೆ ಈ ಸೀಸನ್ ವರ್ಸ್ಟ್ ಸೀಸನಿಂದ ಬೆಸ್ಟ್ ಸೀಸನ್ ಕೂಡ ಆಗ್ಬೋದು. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ನಮ್ಮ ಹನುಮಂತಣ್ಣ ಯಾಕೆ ಡಿಫ್ರೆಂಟ್ ಅಂತ ಅನಿಸ್ತಾನೆ ಅಂದರೆ, ಅವರು ಬೇರೆಯವ್ರ ಥರ ಗೇಮ್ ಪ್ಲ್ಯಾನ್ ಮಾಡ್ತಾ ಕೂತ್ಕೊಳ್ಳಲ್ಲ. ಗೇಮ್ ಬಂದಾಗ ಗೇಮ್ ಮಾಡ್ತೀನಿ, ಬಿಡ್ತೀನಿ, ನಾನು ಹೆಂಗೆ ಅರ್ಥ ಮಾಡ್ಕೋತೀನಿ ಅದ್ರ ತಕ್ಕಂತೆ ಆಟ ಆಡ್ತೀನಿ, ಅದ್ರ ತಕ್ಕಂತೆ ಡಿಸಿಷನ್ ತೊಗೋತೀನಿ, ಮುಗೀತು. ಯಾರನ್ನೂ ಟಾರ್ಗೆಟ್ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಇರೋದಿಲ್ಲ. ಇನ್ನೊಬ್ರ ಬಗ್ಗೆ ತಲೆ ಹೋಗಲ್ಲ. ಅದೇ ಬೇರೆಯವರು ಅಂತ ಬಂದಾಗ ನೀವು ಅಬ್ಸರ್ವ್ ಮಾಡಿದರೆ ಎಷ್ಟೆಲ್ಲ ಕ್ಯಾಲ್ಕುಲೇಷನ್ಗಳು, ಎಷ್ಟೆಲ್ಲ ಹಿಂದೆ ಮಾತಾಡ್ತಾರೆ. ಒಬ್ರಿಬ್ರು ಅಂತ ಎಲ್ಲರೂ ಅದೇ ಕತೆ, ಅವ್ರ ಬಗ್ಗೆ ಇವ್ರು, ಇವ್ರ ಬಗ್ಗೆ ಅವರು ಬದಲಾಗಬೇಕು, ಹಂಗಾಡಬೇಕು, ಹಿಂಗಾಡಬೇಕು, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡೇ ಫುಲ್ ಕಂಪ್ಲೀಟ್ ಹಾಳು ಮಾಡ್ಕೊಂಡಿದ್ದಾರೆ. ಬಟ್ ಇದು ಅವ್ರಿಗೆ ಮಾತ್ರ ಸೀಮಿತವಾಗಿರಲ್ಲ, ನಮಗೂ ಕೂಡ ಅಪ್ಲೈ ಆಗುತ್ತೆ ಹನುಮಂತಣ್ಣನ ಜೀವನ ಅವ್ರು ಮಾಡ್ತಿರೋಂಥ ರೀತಿ ಇದು. ಏನಕ್ಕೆ ಅಂದರೆ, ಈಗ ನಾವು ನಮ್ಮ ಲೈಫಲ್ಲಿ ಅಷ್ಟೇ, ನಾವು ಇರೋದನ್ನೆಲ್ಲ ನೆಮ್ಮದಿಯಾಗಿ ಇರ್ಬೋದು, ಬಟ್ ನಾವು ಓವರ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನಮ್ಮ ನೆಮ್ಮದಿ ನಾವೇ ಹಾಳು ಮಾಡ್ಕೊತಿರ್ತೀವಿ. ಸೊ ಇದ್ರಲ್ಲಿ ನಾವು ಕಲಿಯುವಂಥ ಪಾಠ ಏನಪ್ಪ ಅಂದರೆ, ತುಂಬ ಓವರ್ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಎಲ್ಲ ವಿಷಯಕ್ಕೂ. ಹೆಂಗಿದೆ ಜೀವನ ಅದನ್ನು ಅಕ್ಸೆಪ್ಟ್ ಮಾಡಿ ಹೋಗ್ತಾ ಇರಬೇಕು. ಸೊ ಅನ್ನೋದನ್ನ ನಮ್ಮ ಹನುಮಂತಣ್ಣ ತಿಳಿಸ್ಕೊಡ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಜೋಡಿ ಆಗಿರೋದ್ರಿಂದ ಅವ್ರ ಕೆಲಸ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಒಂದು ಅರ್ಥ ಮಾಡ್ಕೋಬೇಕಾದ್ರೆ ಒಂದು ಬಿಗ್ ಬಾಸ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾರ್ಯಾರಿಗೆ ಆಗ್ತಾ ಇರಲಿಲ್ವೋ ಅವ್ರುಗಳನ್ನೇ ಜೋಡಿ ಮಾಡಿದ್ದಾರೆ. ಇದರಿಂದ ಒಂದು ಒಳ್ಳೆ ಕೆಲಸ ಏನಾಗುತ್ತೆ ಅಂದರೆ, ಅವ್ರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿತ್ತು ಅದು ಹೋಗುತ್ತೆ, ಜೊತೆಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಅದು ಸ್ವಲ್ಪ ಬೆಟರ್ ಆಗ್ತಾ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಕಣ್ಣಲ್ಲಿ ನೋಡ್ಬೋದು. ಜೊತೆಗೆ ಒಂದಿಷ್ಟು ಮನಸ್ಸುಗಳು ಒಡೆದಿತ್ತು, ಅದೆಲ್ಲ ಒಂದಾಗ್ತಿರೋ ರೀತಿ ಕಾಣಿಸ್ತಿದೆ. ನಮ್ಮ ಮಂಜಣ್ಣ ಮತ್ತು ನಮ್ಮ ಭವ್ಯಗೌಡ ಮತ್ತು ನಮ್ಮ ಚೈತ್ರ ಕುಂದಾಪುರ ಮತ್ತು ನಮ್ಮ ಶಿಶಿರಣ್ಣ, ಸೊ ಇವರೆಲ್ಲರೂ ಕೂಡ ಅಷ್ಟೇ, ನಮ್ಮ ಅನುಷ ಮತ್ತು ನಮ್ಮ ಗೋಲ್ಡ್ ಸುರೇಶ್, ಇವರೆಲ್ಲರೂ ಕೂಡ ಬೆಟರ್ ಆಗ್ಬೋದು ಅಂತ ಅನ್ಸುತ್ತೆ. ಸೊ ನೋಡೋಣ, ಕಾದು ನೋಡೋಣ. ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಇವರೆಲ್ಲ ಏನೇನು ಮಾಡ್ತಾರೆ ಕತೆ ನೋಡ್ಬೇಕು. ಇವಾಗೆಲ್ಲ ಸದ್ಯಕ್ಕೆ ಕೆಲಸ ಮಾಡ್ತಾ ಆರಾಮಾಗಿ ನಗ್ಗಾಡ್ತಾ ಇದ್ದಾರೆ. ಒಟ್ಟು ಸಂಬಂಧಗಳನ್ನ ಒಂದು ಮಾಡುವಂಥ ಒಂದು ಕೆಲಸನ ಮಾಡಿರೋದು ಬಿಗ್ ಬಾಸ್ ಅವ್ರು ನೋಡಿದ್ರೆ ನನಗೆ ಕೂಡ ಶಾಕ್ ಆಗುತ್ತೆ, ಅದೇ ಟೀಮ್ ಆಗುರು ಬಿ ಬಿ ಕೆ ಟೀಮ್ ಆಯಿತು ಅಂತ. Because ನೀವು ನೋಡಿದ್ದೀರಾ ಪ್ರೀವಿಯಸ್ ಸೀಸನ್ ಎಲ್ಲ ಏನು ಮಾಡ್ತೀರೋ ಅಂದರೆ, ಒಂದು ಗ್ರೂಪ್ ಮಾಡಿದ್ರು ಅಂದರೆ ಆ ಗ್ರೂಪ್ ಲಾಸ್ಟ್ವರೆಗೂ ಅದೇ ಬೇರೆ ಬೇರೆ ಮಧ್ಯಕ್ಕೆ ಬರೋಂಗೆ ಇಲ್ಲ, ಆ ರೀತಿ ಮಾಡ್ತಾಯಿದ್ರು. ಕಾರ್ತಿಕ್ ಅವ್ರದ್ದು ಒಂದು ಟೀಮ್ ಆಯ್ತಾರೆ, ಮತ್ತು ಇನ್ನೊಂದು ಕಡೆ ವಿನಯ್ ಅವ್ರದ್ದು ಒಂದು ಟೀಮು. ಸೊ ಅದನ್ನು ಲಾಸ್ಟ್ವರೆಗೂ ಹಂಗೆ ತೊಗೊಂಡು ಅದಕ್ಕೆ ಅಷ್ಟೊಂದು ಜಗಳಗಳಾಗಿತ್ತು. ಅಟ್ಲೀಸ್ಟ್ ಇವಾಗ ಚೇಂಜ್ ಮಾಡಿರೋ ನೋಡಿದ್ರೆ ತುಂಬ ಖುಷಿ ಆಯಿತು. ಒಟ್ಟಿನಲ್ಲಿ ತುಂಬ ಕ್ಯಾರೆಕ್ಟರ್ಗಳು ಬದಲಾಗುವಂಥ ಚಾನ್ಸ್ಗಳಿದೆ, ನೋಡುವ ಏನೇನಾಗುತ್ತೆ ಅಂತ. ಓಕೆನಾ? ನಿಮಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ಹನುಮಂತ ಹನುಮಂತಣ್ಣ ಮತ್ತು ನಮ್ಮ ಗೌತಮಿ ಸಿಕ್ಕಾಪಟ್ಟೆ ಚೆನ್ನಾಗಿ ನಗಿಸ್ತಾ ಇದ್ದಾರೆ, ಒಳ್ಳೇದಾಗಲಿ. ಸಿಗೋಣ ಮತ್ತೆ. Thank you guys, love you guys, bye.